ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಥರ್ಡ್ ಸೆಮ್ BBAನಲ್ಲಿ ಬರ್ತಾ ಇರ್ತಕ್ಕಂತಹ ಸುಕುಮಾರಸ್ವಾಮಿಯ ಕಥೆಯ ವಿಶ್ಲೇಷಣೆಯನ್ನು ಇವಾಗ ನಾವು ನೋಡ್ತಾ ಹೋಗೋಣ. ಈ ಸುಕುಮಾರಸ್ವಾಮಿಯ ಕಥೆ ನಮಗೆ ಎಲ್ಲಿ ದೊರೀತದೆ ಅಂತ ಹೇಳಿದ್ರೆ, ಕನ್ನಡದ ಮೊದಲ ಕೃತಿಯಾಗಿರ್ತಕ್ಕಂತಹ ವಡ್ಡಾರಾದನೆ ಅಂತ ಹೇಳಿ ಒಂದು ಕೃತಿ ಬರುತ್ತೆ. ಈ ವಡ್ಡಾರಾಧನೆಯ ಕೃತಿಯಲ್ಲಿ 19 ಕಥೆಗಳು ಬರ್ತವೆ. 19 ಕಥೆಗಳಲ್ಲಿ ಇದು ಒಂದು. ಸೊ ಈ ವಡ್ಡಾರಾಧನೆ ಕನ್ನಡದ ಮೊದಲ ಗ್ರಂಥ ಅಥವಾ ಕೃತಿ ಅಂತ ಹೇಳಿ ಕರಿಬೋದು. ಸೊ ಇದನ್ನು ರಚಿಸಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಶಿವಕೋಟ್ಯಾಚಾರ್ಯ ಅಂತ ಹೇಳಿ. ಅಂದರೆ ಇಲ್ಲಿ ಬರ್ತಕ್ಕಂತಹ 19 ಕಥೆಗಳ ಮುಖ್ಯವಾಗಿರ್ತಕ್ಕಂತಹ ಉದ್ದೇಶ ಏನು ಅಂತ ಹೇಳಿದ್ರೆ, ಜೈನ ಧರ್ಮದ ಪ್ರಚಾರವನ್ನು ಮಾಡತಕ್ಕಂತಹ ಹಿನ್ನೆಲೆಯನ್ನೇ ಇಟ್ಕೊಂಡು ಬಂದಿರತಕ್ಕಂತಹ ಕಥೆಗಳೆಲ್ಲವೂ ಕೂಡ. ಸೊ ಹಾಗೆ ಸುಕುಮಾರಸ್ವಾಮಿಯ ಕಥೆಯೂ ಕೂಡ ಹಾಗೆ. ಆದರೆ ನಮಗೆ ಸುಕುಮಾರಸ್ವಾಮಿಯ ಕಥೆಯ ಪೂರ್ಣ ಭಾಗವನ್ನು ಏನೇ ಇಲ್ಲಿಟ್ಟಿಲ್ಲ, ಅದರ ಒಂದು ಭಾಗವನ್ನು ಮಾತ್ರ ಇಲ್ಲಿಟ್ಟಿದ್ದಾರೆ. ಆ ಒಂದು ಭಾಗವು ಏನು ಹೇಳ್ತಾ ಹೋಗ್ತದೆ ಅಥವಾ ಏನನ್ನ ಮಾತಾಡ್ತಾ ಹೋಗ್ತದೆ ಅನ್ನೋದನ್ನ ನಾವಿವಾಗ ನೋಡ್ತಾ ಹೋಗೋಣ. ಹಾಗಾದರೆ ಈ ಒಂದು ಕಥೆಯ ಮುಖ್ಯವಾಗಿರ್ತಕ್ಕಂಥ ನಾಯಕ ಯಾರು ಅಂತ ಹೇಳಿದ್ರೆ ಸುಕುಮಾರಸ್ವಾಮಿ. ಸೊ ನಮಗೆ ಸುಕುಮಾರಸ್ವಾಮಿ ಕೊನೆಗೆ ಸಿಗೋದು. ಸೊ ಆದ್ರಿಂದ ಒಂದು ಭಾಗವನ್ನು ಮಾತ್ರ ಮೊದಲಿಗೆ ನೋಡ್ತಾ ಹೋಗೋಣ. ಇಲ್ಲಿ ಆವಂತಿಯಲ್ಲಿ ಸುಕುಮಾರ ಅಂತಕ್ಕಂಥ ಹೇಳಿ ಒಬ್ಬ ಸುಕುಮಾರಸ್ವಾಮಿ ತನ್ನ ಹಿಂದಿನ ಜನ್ಮಾಂತರದಲ್ಲಿರ್ತಾನೆ. ಆ ಸಂದರ್ಭದಲ್ಲಿ ಇವರ ಅತ್ತಿಗೆಯಾಗಿರ್ತಕ್ಕಂತಹ ಹೆಣ್ಣು ನರಿ ಏನ್ ಮಾಡುತ್ತೆ, ಇವನನ್ನ 3 ದಿನ ಕಚ್ಚಿ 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 ತಿಂತಾ ಹೋಗುತ್ತೆ. ಇಂತಹ ನೋವು ಅವನತ್ರ ಆಗ್ತಾ ಇದ್ದಾಗ್ಲೂ ಕೂಡ ಅವನು ತನ್ನಲ್ಲೇ ಆಗಿರ್ತಕ್ಕಂತಹ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ ಧ್ಯಾನವನ್ನ ಮಾಡೋದ್ರ ಮೂಲಕವಾಗಿ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಅಂತ ಹೇಳಿ ಕರಿತಕ್ಕಂತಹ ಜೈನ ಧರ್ಮದ 3 ರತ್ನತ್ರಯಗಳಿಂದ ಕೂಡಿದ ಆರಾಧನೆಯನ್ನ ಮಾಡ್ತಾನೆ. ಅವಾಗ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಏನೇನಾಗತ್ತೆ ಅನ್ನೋ ಒಂದು ಮೊದಲ ಕತೆ, ಸುಕುಮಾರಸ್ವಾಮಿಯ ಕಥೆಯಲ್ಲಿ ಬರತಕ್ಕಂಥ ಮೊದಲ ಕತೆ ಒಂದು ಬಿಚ್ಕೊಳ್ತಾ ಹೋಗತ್ತೆ. ಆ ಕತೆ ಏನು ಅಥವಾ ಆ ಕತೆ ಎಲ್ಲಿ ನಡೀತದೆ ಅನ್ನೋದನ್ನ ಇವಾಗ ನಾವು ನೋಡ್ತಾ ಹೋಗೋಣ. ಕತೆ ಹೀಗೆ ಶುರುವಾಗತ್ತೆ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ವತ್ಸೆ ಅಂತಕ್ಕಂಥ ಒಂದು ರಾಜ್ಯ. ಆ ರಾಜ್ಯದಲ್ಲಿ ಕೌಸಂಬಿ ಅಂತ ಹೇಳಿ ಒಂದು ಪಟ್ಟಣ, ಅಂದ್ರೆ ಒಂದು ರಾಜಧಾನಿ ಅಂತ ಹೇಳಿ ಅನ್ಕೊಳ್ಳೋಣ. ಆ ರಾಜಧಾನಿಯನ್ನ ಆಳ್ತಾ ಇರ್ತಕ್ಕಂಥ ಅಥವಾ ವತ್ಸೆ ಅಂತಕ್ಕಂಥ ಒಂದು ರಾಜ್ಯವನ್ನು ಆಳ್ತಾ ಇರ್ತಕ್ಕಂಥವ್ನು ಯಾರು ಅಂತ ಹೇಳಿದ್ರೆ ಅತಿಬಲ. ಅವನ ಹೆಂಡತಿಯಾಗಿರ್ತಕ್ಕಂಥವಳು ಮನೋಹರಿ. ಸೊ ಆ ರಾಜ್ಯವನ್ನ ಇವರು ತುಂಬಾ ಚೆನ್ನಾಗಿ ಆಳ್ಕೊಳ್ತಾ ಹೋಗ್ತಾ ಇರ್ತಾರೆ. ಹೆಸರಿಗೆ ತಕ್ಕಂತೆ ಮನೋಹರಿಯಾಗೇ ಅವಳಿರ್ತಾಳೆ. ಸತ್ಯವಾಗಿರ್ತಕ್ಕಂಥದ್ದು, ಶುಚಿತ್ವವಾಗಿ ಸದಾಚಾರದಿಂದ ಯಾವಾಗಲೂ ಕೂಡಿರ್ತಾಳೆ. ಆಮೇಲೆ ಹೆಸರಿಗೆ ತಕ್ಕನ ಹಾಗೆ ಅವಳು ಸೌಂದರ್ಯವತಿಯೂ ಕೂಡ ಆಗಿರ್ತಾಳೆ. ಸೌಭಾಗ್ಯವಾಗ್ಲಿ, ಕಾಂತಿಯಾಗ್ಲಿ, ಆವ ಭಾವ ವಿಲಾಸ ವಿಭ್ರಮ ಇವೆಲ್ಲವನ್ನ ಅವಳು ಒಳಗೊಂಡಿರ್ತಕ್ಕಂಥವಳೆ.
ಇಂಥ ಗಂಡ ಮತ್ತು ಹೆಂಡತಿ ಇವರಿಗೆ ಅಥವಾ ಈ ರಾಜ್ಯಕ್ಕೆ ಒಬ್ಬ ಮಂತ್ರಿಯಾಗಿರ್ತಕ್ಕಂಥವ್ನು ಯಾರು ಅಂತ ಹೇಳಿದ್ರೆ ಸೋಮಶರ್ಮ ಅಂತ ಹೇಳಿ ಅತಿಬಲನ ಒಬ್ಬ ಮಂತ್ರಿ. ಆ ಮಂತ್ರಿಗೆ ಒಬ್ಳು ಹೆಂಡತಿ, ಅವಳ ಹೆಸರೇನು ಅಂತ ಹೇಳಿದ್ರೆ ಕಾಶ್ಯಪಿ ಅಂತ ಹೇಳಿ. ಇವರಿಬ್ರಿಗೆ ಅಗ್ನಿಭೂತಿ ಮತ್ತು ವಾಯುಭೂತಿ ಅಂತ ಹೇಳಿ ಇಬ್ರು ಮಕ್ಕಳಿರ್ತಾರೆ. ಈ ಇಬ್ಬರೂ ಮಕ್ಕಳು ತಂದೆ ತಾಯಿಗಳು ಏನು ಹೇಳ್ತಾ ಇರ್ತಾರೋ ಆ ಮಾತನ್ನ ಕೇಳದಲೇ ಇರ್ತಕ್ಕಂತಹ ಮಕ್ಕಳಾಗಿರ್ತಾರೆ. ಅದ್ರ ಜೊತೆಗೆ ಎಲ್ಲವನ್ನ ಅವರಿಗೆ ಮಂತ್ರಿಯಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಏನಾಗ್ಬಿಡತ್ತೆ, ಇವನಿಗೆ ಎಂತ ಅಂತಂದ್ರೆ ತನ್ನ ಮಕ್ಕಳನ್ನ ತುಂಬಾ ಚೆನ್ನಾಗಿ ಸಾಕ್ಬೇಕು, ತುಂಬಾ ಚೆನ್ನಾಗಿ ಓದಿಸ್ಬೇಕು ಅಂತ ಹೇಳಿ ಎಲ್ಲ ಆಸೆಗಳಿರ್ತಾವೆ. ಅಗ್ನಿಭೂತಿ ಮತ್ತೆ ವಾಯುಭೂತಿಗೆ ಓದಬೇಕು ಅಂತ ಹೇಳಿ ಎಲ್ಲವೂ ಕೂಡ ಹೇಳಿದ್ರೆ, ವೇದಗಳನ್ನ ಓದಿ ಅಂತ ಹೇಳಿದ್ರು ಕೂಡ ಅವರಿಬ್ರು ಏನ್ ಮಾಡ್ತಾರೆ, ಓದೋದೇ ಇಲ್ಲ. ಅದನ್ನ ಬಿಟ್ಟು ತಂದೆ ಏನು ಸಂಪಾದನೆಯನ್ನ ಮಾಡಿರ್ತಾನಲ್ವಾ ಅದೆಲ್ಲವನ್ನ ಅವರು ವೆಚ್ಚ ಮಾಡ್ಕೊಳ್ತಾ ಬರ್ತಾ ಇರ್ತಾರೆ, ಅಂದ್ರೆ ಖಾಲಿ ಮಾಡ್ಕೊಳ್ತಾ ಬರ್ತಾ ಇರ್ತಾರೆ. ಯಾವ್ದ್ಯಾವ್ದ್ರಲ್ಲಿ ಬೇಟೆ ಆಗ್ಲಿ, ಜೂಜಾಗ್ಲಿ, ಮಾಂಸ ಸೇವನೆ ಆಗ್ಲಿ, ಮದ್ಯ ಸೇವನೆ ಆಗ್ಲಿ, ಮತ್ತೆ ಸ್ತ್ರೀಯರ ಸಹವಾಸವಾಗ್ಲಿ, ಇವೆಲ್ಲವನ್ನ ಮಾಡೋದ್ರ ಮೂಲಕವಾಗಿ ಒಂದ್ ರೀತಿ 7 ಬಗೆಯ ಆಗಿರ್ತಕ್ಕಂತಹ ವ್ಯಸನಗಳನ್ನ ಹಚ್ಕೊಳ್ಳೋದ್ರ ಮೂಲಕವಾಗಿ ಹಲವು ಚಟಗಳಿಗೆ ಇವರು ಬಿದೋಗ್ಬಿಡ್ತಾರೆ. ಬಿದೋಗೋದ್ರಿಂದ ತಂದೆಗೆ ಅದೇ ಒಂದು ರೀತಿಯಾಗಿರ್ತಕ್ಕಂಥ ಯೋಚನೆಯೂ ಕೂಡ ಆಗಿರತ್ತೆ. ಅದಾದ್ಮೇಲೆ ಏನಾಗತ್ತೆ, ಸೋಮಶರ್ಮ ಅಂತಕ್ಕಂತಹ ತನ್ನ ತಂದೆ ತೀರ್ಕೊಂಡ್ಬಿಡ್ತಾನೆ. ತೀರ್ಕೊಂಡ ಮೇಲೆ ರಾಜ ಅತಿಬಲ ಏನ್ ಮಾಡ್ತಾನೆ, ಇವರಿಬ್ರು ಮಕ್ಕಳನ್ನ ತನ್ನ ಹತ್ರ ಕರೆಸ್ಕೊಳ್ತಾನೆ. ಕರೆಸ್ಕೊಂಡ ಮೇಲೆ ಅವರಿಬ್ರು ಅಲ್ಲಿಗೆ ಬರ್ತಾರೆ. ಬಂದ ಮೇಲೆ ಅವರಿಗೆ ಆಹಾರವೆಲ್ಲವೂ ಸಿಗ್ತದೆ. ಅದಾದ್ಮೇಲೆ ಒಳ್ಳೆಯ ಬಟ್ಟೆಗಳನ್ನು ಹಾಕಿಸ್ತಾರೆ. ಆಮೇಲೆ ಅವ್ರಿಗೆ ತಕ್ಕ ಭೂಷಣಗಳನ್ನೆಲ್ಲವನ್ನ ಕೊಡಿಸಿ ಫಲತಾಂಬೂಲಗಳನ್ನು ಕೊಟ್ಟು ಅವರಿಗೆ ಸಮಾಧಾನ ಮಾಡೋದಕ್ಕೆ ಮುಂದಾಗ್ತಾನೆ. ಯಾರು? ರಾಜ. ನೀವು ಯಾಕೆ ದುಃಖ ಪಡ್ತಾ ಇದ್ದೀರಿ? ನೀವು ದುಃಖ ಪಡ್ತಕ್ಕಂಥ ಅವಶ್ಯಕವೇನಿಲ್ಲ, ನೀವೇನು ದುಃಖ ಪಡೋದಕ್ಕೆ ಹೋಗ್ಬಿಡಿ ಅಂತ ಹೇಳಿ ಆದರ ಔತಿಥ್ಯಗಳನ್ನು ನೀಡ್ಬಿಟ್ಟು ಮತ್ತೆ ಅವರನ್ನ ಮನೆ ಕಳಿಸ್ತಾನೆ. ಮನೆ ಕಳಿಸಿದ ಮೇಲೆ ಮತ್ತೆ ರಾಜ ಏನ್ ಮಾಡ್ತಾನೆ, ಕೆಲವು ದಿನಗಳ ನಂತರ ಇವರನ್ನ ಮತ್ತೆ ದೂತರನ್ನ ಕಳಿಸ್ಬಿಟ್ಟು ತನ್ನ ಹತ್ರ ಕರೆಸ್ಕೊಳ್ತಾನೆ. ಕರೆಸ್ಕೊಂಡ ಮೇಲೆ ನೇರವಾಗಿ ರಾಜನೇ ಇವಾಗ ಯಾರ ಜೊತೆಗೆ ಇವರಿಬ್ರು ಮಕ್ಕಳ ಹತ್ರ ಮಾತಾಡಬೇಕು ಅಂತ ಹೇಳಿ ಮಾತಾಡ್ತಾ ಹೋಗ್ತಾನೆ. ಮಾತಾಡ್ತಾ ಇರ್ಬೇಕಾದಾಗ ರಾಜ ಕೇಳ್ತಾನೆ, ನೀವು ಏನನ್ನಪ್ಪ ಓದ್ಕೊಂಡಿದ್ದೀರಾ ಅಥವಾ ಏನ್ ಓದ್ಕೊಂಡಿದ್ದೀರಾ, ಏನ್ ಓದಿದ್ದೀರಾ ಅಂತ ಹೇಳಿ ಕೇಳಿದಾಗ ಇಬ್ರೂ ಕೂಡ ಏನೂ ಉತ್ತರ ಕೊಡದಲೆ ತಲೆ ಬಗ್ಗಿಸ್ಕೊಂಡು ನಿಲ್ತಾರೆ. ಅವಾಗ ತಲೆ ಬಗ್ಗಿಸ್ಕೊಂಡು ನಿಂತು ಪ್ರತ್ಯುತ್ತರ ಬರ್ತಾ ಇಲ್ಲ, ಕಣ್ಣೀರನ್ನ ತುಂಬಿಕೊಂಡು ಕಣ್ಣೀರು ಸುರಿತಾ ಹೋಗ್ತಾವ. ಆಗ ಸುರಿತಾ ಇರಬೇಕಾದಾಗ ತಮ್ಮ ಕಾಲ್ನಲ್ಲಿರ್ತಕ್ಕಂತಹ ಬೆರಳಿನ ಮೂಲಕವಾಗಿ ಆ ನೆಲವನ್ನ ಕೆರಿತಾ ಇರ್ತಾರೆ. ಆಗ ಸಭೆಯಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಏನು ಮಾಡ್ತಾರೆ, ಇವರು ತಿಳಿಗೇಡಿಗಳು, ಇವ್ರ ವಿದ್ಯೆಗಳಿಗೆ ಏನೂ ತಿಳಿದಿಲ್ಲ, ಅದರಲ್ಲೂ ಮುಖ್ಯವಾಗಿ ಸಪ್ತ ವ್ಯಸನಗಳು ಅಂದ್ರೆ 7 ವ್ಯಸನಗಳನ್ನ ಇವರು ಕಲ್ತಿದ್ದಾರೆ. ಸೊ ಆದ್ರಿಂದ ಅಲ್ಲಿಂದ ಏನ್ ಮಾಡ್ತಾನೆ ರಾಜ, ಇವೆಲ್ಲವನ್ನ ತಿಳ್ಕೊಂಡ್ಮೇಲೆ ಅವರಿಬ್ಬರನ್ನ ಅಲ್ಲಿಂದ ಓಡಿಸ್ಬಿಡ್ತಾನೆ. ಇದಾದ ಮೇಲೆ ಸೋಮಶರ್ಮ ಮೊದಲೇ ಮಂತ್ರಿಯಾಗಿದ್ದ, ಇವರಿಬ್ರು ಚೆನ್ನಾಗಿ ಓದ್ಕೊಂಡಿದ್ದಿದ್ರೆ ಇವರಿಬ್ಬರಲ್ಲಿ ಒಬ್ಬರನ್ನ ಯಾರನ್ನಾದ್ರೂ ನಾನು ಮಂತ್ರಿ ಮಾಡ್ಕೊಳ್ಬೇಕು ಅಂತ ಹೇಳಿ ಅವನೇನು ಅಂದ್ಕೊಂಡಿರ್ತಾನೆ. ಇವಾಗೇನಾಗೋಯ್ತು, ಇವರ ದಾಯಾದಿಯಾಗಿರ್ತಕ್ಕಂಥ ಅಗ್ನಿಭೂತಿ ಮತ್ತು ವಾಯುಭೂತಿ ಅಂದರೆ ಸೋಮಶರ್ಮನಿಗೆ ದಾಯಾದಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಮಂತ್ರಿ ಪದವಿಯನ್ನು ರಾಜ ಕೊಟ್ಬಿಡ್ತಾನೆ. ಆಗ ಅಗ್ನಿಭೂತಿ ಮತ್ತು ವಾಯುಭೂತಿಗೆ ತುಂಬ ಬೇಜಾರಾಗೋಗುತ್ತೆ, ನಾವು ಓದ್ಕೊಂಡಿದ್ದಿದ್ರೆ ಹೆಂಗಿರೋದು ಅಂತ ಹೇಳಿ. ಸರಿ ಆಯಿತು, ಇವಾಗ ಅದೇ ಒಂದು ಯೋಚನೆಯಲ್ಲಿ ವೈರಾಗ್ಯವನ್ನು ತಾಳ್ತಾರೆ. ತಾಳ್ಮೇಲೆ ಅರಕು ಬಟ್ಟೆಯನ್ನು ಹಾಕ್ಕೊಳ್ತಾರೆ, ಭಿಕ್ಷೆ ಬೇಡ್ಕೊಳ್ತಾರೆ. ಇನ್ನು ಮುಂದೆಲ್ಲಾದರೂ ನಾವು ಓದೋಣ, ಚೆನ್ನಾಗಿ ಓದೋಣ ಅಂತ ಹೇಳಿ ಅಂದ್ಕೊಳ್ತಾರೆ. ಅದಾದಮೇಲೆ ಅದೇ ವಿಚಾರವನ್ನು ಬಂದು ತನ್ನ ತಾಯಿಯಾಗಿರ್ತಕ್ಕಂಥ ಕಾಶ್ಯಪಿ ಹತ್ರ ಹೇಳಿ ಮಾತಾಡ್ಕೊಳ್ತಾರೆ. ಅವಾಗ ಕಾಶ್ಯಪಿ ಏನು ಹೇಳ್ತಾಳೆ ಅಂತ ಹೇಳಿದ್ರೆ, ನೋಡ್ರಪ್ಪ, ಮಗಧ ಅಂತ ಹೇಳಿ ಒಂದು ರಾಜ್ಯ ಇದೆ. ಆ ರಾಜ್ಯದ ರಾಜಧಾನಿಯಾಗಿರ್ತಕ್ಕಂಥ ರಾಜಗೃಹ ಅಂತ ಹೇಳಿ ಒಂದು ಪಟ್ಟಣ ಇದೆ. ಆ ಪಟ್ಟಣವನ್ನು ಅಥವಾ ಮಗಧವನ್ನು ಆಳ್ತಾ ಇರ್ತಕ್ಕಂತಹ ರಾಜ ಯಾರು ಅಂತ ಹೇಳಿದ್ರೆ ಸುಬಲ. ಅವನ ಹೆಂಡತಿ ಯಾರು ಅಂತ ಹೇಳಿದ್ರೆ ಸುಪ್ರಭೆ. ಇವರ ರಾಜ ಅಥವಾ ಮಂತ್ರಿಯಾಗಿರ್ತಕ್ಕಂಥವ್ನು ಯಾರು ಅಂತ ಹೇಳಿದ್ರೆ ಸೂರ್ಯಮಿತ್ರ. ಈ ಸೂರ್ಯಮಿತ್ರ ಯಾರು ಅಂತ ಹೇಳಿದ್ರೆ ನನ್ನಣ್ಣ. ಆ ಸೂರ್ಯಮಿತ್ರ ನನ್ನಣ್ಣ. ನೀವು ಅವನ ಹತ್ರಕ್ಕೆ ಹೋದ್ರೆ ಎಲ್ಲ ವಿದ್ಯೆಗಳನ್ನು ಅವನು ಓದ್ಕೊಂಡಿದ್ದಾನೆ. ನೀವು ಅವನ ಹತ್ರಕ್ಕೆ ಹೋದ್ರೆ ಎಲ್ಲ ವಿದ್ಯೆಗಳನ್ನು ಓದಿಸ್ಬಿಟ್ಟು ನಿಮ್ಮನ್ನು ಕೂಡ ಯೋಗ್ಯರನ್ನಾಗಿ ಮಾಡ್ತಾನೆ ಅಂತ ಹೇಳಿ ಒಂದು ಪತ್ರವನ್ನು ಬರೀಬೇಕು ಅಥವಾ ನಾನು ಬರೆದು ನಿಮ್ಮನ್ನು ಕಳಿಸ್ತೀನಿ ಅಲ್ಲಿಗೆ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಅವರೇನು ಮಾಡ್ತಾರೆ, ಆ ಪತ್ರವನ್ನು ಇಟ್ಕೊಂಡು ರಾಜಗೃಹಕ್ಕೆ ಬರ್ತಾರೆ. ಬಂದು ಅಲ್ಲಿಂದ ಪತ್ರ ಬರ್ಸ್ಕೊಟ್ಟಿರ್ತಾಳಲ್ವ, ಆ ಪತ್ರವನ್ನು ತೆಗೆದುಕೊಂಡು ಬರ್ತಾರೆ. ಬಂದು ಸೂರ್ಯಮಿತ್ರನ ಮನೆಗೆ ಬರ್ತಾರೆ. ಸೂರ್ಯಮಿತ್ರನನ್ನ ಕಂಡ ತಕ್ಷಣ ಅವ್ರಿಗೆ ಖುಷಿ ಆಗತ್ತೆ. ಖುಷಿ ಆದಮೇಲೆ ಸೂರ್ಯಮಿತ್ರ ಕೇಳ್ತಾನೆ, ನೀವು ಎಲ್ಲಿಂದ ಬಂದಿದ್ದೀರಪ್ಪ ಅಂತ ಹೇಳಿ, ಇದು ಯಾರ ಪತ್ರ, ಇದು ಯಾರು ಕೊಟ್ಟಿದ್ದು ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ನಾವು ಕೌಶಾಂಬಿಯಿಂದ ಬಂದಿರ್ತಕ್ಕಂಥವ್ರು, ನಿಮ್ಮ ತಂಗಿ ಕಾಶ್ಯಪಿ ಅಂತ ಏನಿದ್ದಾರಲ್ವಾ, ಅವರು ನಿಮಗೆ ಈ ಪತ್ರವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಸೂರ್ಯಮಿತ್ರ ಏನು ಮಾಡ್ತಾನೆ, ಆ ಪತ್ರವನ್ನು ತೆಗೆದುಕೊಳ್ತಾನೆ. ತೆಗೆದುಕೊಂಡು ಪತ್ರವನ್ನು ಓದುತ್ತಾನೆ. ಓದಿದ ಮೇಲೆ ಸೋಮಶರ್ಮ ತೀರ್ಕೊಂಡು ಹೋಗ್ತಾನೆ. ಮಂತ್ರಿ ಪದವಿ ಅಂದರೆ ಅಗ್ನಿಭೂತಿ ಮತ್ತು ವಾಯುಭೂತಿಗೆ ಬರಬೇಕಾಗಿರ್ತಕ್ಕಂತಹ ಮಂತ್ರಿ ಪದವಿ ಬೇರೆಯವ್ರಿಗೆ ಹೋಯ್ತು. ಮಕ್ಕಳು ಹಲವು ದುರ್ವ್ಯಸನಗಳಿಗೆ ಒಳಗಾಗೋಗಿದ್ದಾರೆ. ಇದರಿಂದ ಜೀವನೋಪಾಯವನ್ನು ಅಂದರೆ ಜೀವನವನ್ನು ಸಾಗಿಸೋದು ಕೂಡ ನಮಗೆ ಕಷ್ಟ ಆಗೋಗಿದೆ. ಇವರನ್ನು ಹೇಗಾದರೂ ಮಾಡಿ ಒಳ್ಳೆ ಶಾಸ್ತ್ರಾಭ್ಯಾಸಗಳನ್ನು ಕಲಿಸಿ ಇವರನ್ನು ಯೋಗ್ಯರನ್ನಾಗಿ ಮಾಡಬೇಕು ನೀವು ಅನ್ನೋದನ್ನು ಸೂಚನೆಯನ್ನು ಕೊಟ್ಟು ಆ ಪತ್ರವನ್ನು ಬರೆದು ಬೇರೆಯವ್ರ ಕೈಯಲ್ಲಿ ಬರೆದು ಕಳಿಸಿ ಕೊಟ್ಟಿರ್ತಾರೆ. ಸೊ ಇವಾಗ ಸೂರ್ಯಮಿತ್ರನಿಗೆ ಒಂದು ಯೋಚನೆ ಬರುತ್ತೆ. ತನ್ನ ತಂದೆ ತಾಯಿ ಹತ್ರ ಇದ್ದಾಗಲೇ ಅವರು ಅಷ್ಟೆಲ್ಲ ಹೇಳಿದಾಗಲೂ ಕೂಡ ಅವರು ಇಷ್ಟು ಚೆನ್ನಾಗಿ ಓದ್ಕೊಳಕ್ಕೆ ಅವ್ರ ಕೈಯಲ್ಲಿ ಆಗಿಲ್ಲ ಅಂತ ಹೇಳಿದ್ಮೇಲೆ, ನಾನೇನಾದರೂ ಇವರಿಗೆ ತುಂಬ ಸಲುಗೆಯನ್ನು ಕೊಟ್ಟೆ ಅಂದರೆ, ಮಾವ ಅನ್ನೋ ಒಂದು ಸಲುಗೆಯನ್ನು ಕೊಟ್ಬಿಟ್ರೆ ಇವ್ರು ಏನೂ ಓದೋದಿಲ್ಲ, ಆದ್ದರಿಂದ ಮನಸ್ಸಿನಲ್ಲೇ ಯೋಚನೆ ಮಾಡಿಕೊಂಡು ಹೇಳ್ತಾನೆ, ನೋಡ್ರಪ್ಪ ಅಗ್ನಿಭೂತಿ ವಾಯುಭೂತಿ, ನನಗೆ ಕಾಶ್ಯಪಿ ಅಂತ ಯಾವ ತಂಗಿನೂ ಕೂಡ ನನಗಿಲ್ಲ. ಸೋಮಶರ್ಮ ಎಂಬ ಹೆಸರುಳ್ಳ ಭಾವಮೈದುನೂ ನನಗೆ ಗೊತ್ತಿಲ್ಲ. ನನಗೆ ಸೂರ್ಯಮಿತ್ರನೆಂಬ ಹೆಸರು ಮಾತ್ರ ನನಗಿದೆ. ನಿಮ್ಮ ಮಾವನಾಗಿರೋ ಸೂರ್ಯಮಿತ್ರ ನಾನಲ್ಲ, ಅವನು ಹೇಳ್ತಾ ಇರೋದು. ಮತ್ತೆ ನೀವು ಯಾರ ಮಕ್ಕಳಾದ್ರೇನು ಯಾರಾದ್ರೇನು, ವಿದ್ಯಾರ್ಥಿಗಳಾಗಿ ವಿದ್ಯೆ ಕಲಿತಕ್ಕಂತಹ ಪ್ರೀತಿಯಿಂದ ಬಂದಿದ್ದೀರಾದರೆ ಯಾವುದೇ ಅಡ್ಡಿ ಇಲ್ದಲೇ ನಿಮಗೆ ವಿದ್ಯೆಯನ್ನು ನಾನು ಕಲಿಸ್ತೀನಿ. ಇಲ್ಲ ಆಗಲ್ಲ ಅಂತ ಹೇಳಿದ್ರೆ, ಅದೇ ಅಲಸ್ಯ ಭಾವನೆಯಲ್ಲಿರ್ತೀರಾ ಅಂತ ಹೇಳಿದ್ರೆ ನೀವು ಮತ್ತೆ ಹೋಗಿ ಭಿಕ್ಷೆಯನ್ನು ಬೇಡ್ಕೊಂಡು ಅರ್ಕ ಬಟ್ಟೆಯನ್ನು ಹಾಕ್ಕೊಂಡು ನಿಮ್ಮ ಪಾಡಿಗೆ ನೀವು ಇರ್ಬೋದಲ್ವಾ ಅಂತ ಹೇಳ್ತಾನೆ. ಅವಾಗ ಅವ್ರು ಹೇಳ್ತಾರೆ, ನೀವು ನನಗೆ ವಿದ್ಯೆಯನ್ನು ಕಲಿಸ್ಕೊಡಿ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿದ ಮೇಲೆ ಒಂದು ಒಳ್ಳೆಯ ದಿನ ಇವರಿಗೆ ವಿದ್ಯಾಭ್ಯಾಸವನ್ನು ಕಲಿಸ್ಬೇಕು ಅಥವಾ ವಿದ್ಯಾಭ್ಯಾಸವನ್ನು ಶುರು ಮಾಡಬೇಕು ಅಂತ ಹೇಳಿ ಒಂದು ಒಳ್ಳೆಯ ದಿನವನ್ನು ಆಯ್ಕೆ ಮಾಡಿಕೊಂಡು ಯಾವಾಗಾಗುತ್ತೋ ಅವತ್ತು ಒಂದು ವಿದ್ಯೆಯನ್ನು ಶುರು ಮಾಡ್ತಾರೆ. ಅವತ್ತಿನ ದಿನ ವಿದ್ಯಾಭ್ಯಾಸ ಶುರುವಾಗತ್ತೆ. ಸೂರ್ಯಮಿತ್ರ ಅವರನ್ನು ಹಗಲು ರಾತ್ರಿ ತುಂಬ ಕಟ್ಟುನಿಟ್ಟಾಗಿ ನೋಡಿಕೊಂಡು ಓದಿಸ್ತಾ ಹೋಗ್ತಾನೆ. 7 ವರ್ಷಗಳು ಆಗೋದ್ರೊಳಗಡೆ ಅವರಿಗೆ 4 ವೇದಾಧ್ಯಾಯಗಳನ್ನು, 6 ಅಂಗಗಳಾದ ಶಿಲ್ಪ, ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಛಂದಸ್ಸು, ಜ್ಯೋತಿಷ್ಯ, 18 ಧರ್ಮಶಾಸ್ತ್ರಗಳನ್ನು ಕಲಿಸ್ತಾನೆ. ಅದಾದ ಮೇಲೆ ಮೀಮಾಂಸೆ ಆಗಲಿ, ತರ್ಕಶಾಸ್ತ್ರ ಆಗಲಿ, ವ್ಯಾಕರಣ, ಪ್ರಮಾಣ, ಛಂದಸ್ಸು, ಅಲಂಕಾರ, ಶಬ್ದಕೋಶ, ಕಾವ್ಯನಾಟಕ, ಕೌಟಿಲ್ಯನ ಅರ್ಥಶಾಸ್ತ್ರ, ಸಾಮುದ್ರಿಕಾಶಾಸ್ತ್ರ, ಶಾಲಿಹೋತ್ರ, ಋಷಿಯ ಅಶ್ವಶಾಸ್ತ್ರ, ಪಾಳಕಾಪ್ಯ ಋಷಿ ಪ್ರಣೀತವಾದ ಗಜಶಾಸ್ತ್ರ, ಹೀಗೆ ಹಲವು ಗ್ರಂಥಗಳನ್ನು ಅವರಿಗೆ ಓದಿಸ್ತಾ ಹೋಗ್ತಾನೆ. ಓದಿಸಿದ ಮೇಲೆ ಎಲ್ಲವನ್ನು ಅವರು ತಿಳ್ಕೊಳ್ತಾರೆ. ತಿಳ್ಕೊಂಡ ಮೇಲೆ ಎಲ್ಲ ಬುದ್ಧಿಯನ್ನು ಅಥವಾ ಎಲ್ಲ ಓದು ಆದಮೇಲೆ ಅವರು ಒಂದು ಮಟ್ಟಕ್ಕೆ ಯೋಗ್ಯರಾಗ್ತಾರೆ, ಒಳ್ಳೆ ವಿದ್ವಾಂಸರು ಕೂಡ ಆಗ್ತಾರೆ. ಇವಾಗ ಅವರು ಹೋಗಿ ಕೇಳ್ಕೊಳ್ತಾರೆ, ನಿಮ್ಮ ಅನುಗ್ರಹದಿಂದ ಎಲ್ಲ ಶಾಸ್ತ್ರಗಳನ್ನು ಕಲ್ತ್ಕೊಂಡು ನಾವು ವಿದ್ವಾಂಸರಾದವು ಅಂತ ಹೇಳಿ ಅಗ್ನಿಭೂತಿ ಮತ್ತು ವಾಯುಭೂತಿ ಹೇಳ್ಕೊಳ್ತಾರೆ, ಸಂತೋಷದಿಂದ ಹೇಳ್ಕೊಳ್ತಾರೆ. ಅವಾಗ ವಿದ್ಯೆ ಎಲ್ಲ ಮುಗೀತು. ವಿದ್ಯೆ ಎಲ್ಲ ಮುಗಿದ ಮೇಲೆ ಅವರು ಹೇಳ್ಕೊಂಡಾದ್ಮೇಲೆ ಹೇಳ್ತಾರೆ, ಇನ್ನು ನಾವು ನಮ್ಮ ಊರಿಗೆ ನಾವು ತೆರಳಬಹುದಾ ಅಂತ ಹೇಳಿ ಸೂರ್ಯಮಿತ್ರನ ಹತ್ರ ಅವರಿಬ್ಬರು ಕೇಳ್ಕೊಳ್ತಾರೆ. ಅವಾಗ ಸೂರ್ಯಮಿತ್ರ ಹೇಳ್ತಾನೆ, ನಾನು ಅಕಸ್ಮಾತ್ ಇವ್ರಿಗೇನಾದರೂ ಸ್ವಲ್ಪ ಸಲಿಗೆ ಕೊಟ್ಬಿಟ್ಟಿದ್ರೆ ಇವರು ವಿದ್ಯಾಭ್ಯಾಸವನ್ನು ಕಲಿತಾ ಇರಲಿಲ್ಲ ಅಂತ ಹೇಳಿ, ನೋಡ್ರಪ್ಪ ಅವ್ರಿಗೆ ಹೇಳೋದು, ನೀವು ನನ್ನ ತಂಗಿ ಮಕ್ಕಳೇ, ನಾನು ನಿನಗೆ ಸೋದರ ಮಾವನೇ, ನೀವು ನನಗೆ ಸೋದರಳಿ ಅಂದರೆ ನಾನೇನಾದರೂ ಸಲಿಗೆ ಕೊಟ್ಬಿಟ್ಟಿದ್ದಿದ್ದೆ ಅಂತ ಹೇಳಿದ್ರೆ ನೀವು ನಿಮ್ಮ ತಂದೆ ಏನು ಸಲಿಗೆ ಕೊಟ್ಟಿದ್ರಲ್ಲ ಆ ಸಲಿಗೆಯಿಂದ ಅವ್ರ ಹತ್ರ ನೀವು ಹೆಂಗೆ ಓದ್ಲಿಲ್ವೋ ಅದೇ ಪ್ರಕಾರವಾಗಿ ನೀವು ನನ್ನ ಹತ್ರನೂ ಓದ್ತಾ ಇರಲಿಲ್ಲ, ಆದ್ರಿಂದ ನಾನು ನಿಮಗೆ ಸಲಿಗೆಯನ್ನು ಕೊಡಲಿಲ್ಲ ಅಂತ ಹೇಳಿ ಅವನು ಹೇಳ್ತಾನೆ. ಎಲ್ಲಿಯಾದರೂ ಅಕಸ್ಮಾತ್ ನಾನೇನಾದರೂ ಸಲಿಗೆ ಕೊಟ್ಬಿಟ್ರೆ ನೀವು ಕೆಟ್ಟು ಹೋಗ್ಬಿಡ್ತೀರಾ, ಆದ್ದರಿಂದ ನಾನು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡೋಕ್ಕಾಗ್ತಾ ಇಲ್ದಿರ್ತಕ್ಕಂಥ ಉದ್ದೇಶ ಉಂಟಾಗ್ಬಿಡತ್ತೆ ಅಂತ ಹೇಳಿ ಹೇಳ್ತಾ ಹೇಳ್ತಾ ನಾನು ನಿಮಗೆ ಹೇಗೆ ನೋಡಿಕೊಂಡೋ ಅದರಿಂದ ನಿಮಗೇನಾದರೂ ಸಿಟ್ಟಾಗಿರ್ಬೋದು, ಇವೆಲ್ಲವೂ ಕೂಡ ನಿಮ್ಮ ಒಳ್ಳೆಯದಕ್ಕೋಸ್ಕರನೇ ನಾನು ಮಾಡಿದ್ದು, ಆದ್ದರಿಂದ ನೀವು ನನ್ನ ತಪ್ಪನ್ನು ಕ್ಷಮಿಸಿ ಅಂತ ಹೇಳಿ ಸೂರ್ಯಮಿತ್ರ ತನ್ನ ಅಳಿಯಂದ್ರ ಹತ್ರ ಕೇಳ್ಕೊಳ್ತಾನೆ. ಅದಾದ ಮೇಲೆ ಎಲ್ಲ ಆಯಿತು. ಅದಾದ ಮೇಲೆ ಸೂರ್ಯಮಿತ್ರನೇ ತನ್ನ ಅಳಿಯಂದ್ರಿಗೆ ವಸ್ತ್ರ ಆಭರಣಗಳನ್ನು ಕೊಡ್ತಾನೆ. ಪ್ರಯಾಣಕ್ಕೆ ಬೇಕಾಗಿರ್ತಕ್ಕಂಥದ್ದೆಲ್ಲವನ್ನ ಕಟ್ಟಿ ಕಳಿಸ್ತಕ್ಕಂತಹ ಸಂದರ್ಭದಲ್ಲಿ ಅಗ್ನಿಭೂತಿ ದೊಡ್ಡೋನು ಅಕಸ್ಮಾತ್ ಇವನಿಗೆ ಒಂದು ರೀತಿ ಅರ್ಥ ಆಗಿದೆ, ಏನು ನನ್ನ ಮಾವ ನಮಗೇನಾದರೂ ಸಲಿಗೆಯನ್ನು ಕೊಟ್ಬಿಟ್ಟಿದ್ದಿದ್ರೆ ನಾವು ಯೋಗ್ಯರಾಗ್ತಾ ಇರಲಿಲ್ಲ, ಸೊ ಇವರು ಆ ರೀತಿ ಇದ್ದದಕ್ಕೆ ನಾವು ಯೋಗ್ಯರನ್ನಾಗಿ ಆಗಿದ್ದು ಅಂತ ಹೇಳಿ ಉಪಕಾರದ ಭಾವನೆಯನ್ನು ಅವನು ಅವನ ಮನಸ್ಸಿನಲ್ಲಿ ಇಟ್ಕೊಳ್ತಾನೆ. ಕಿರಿಯೋನಾಗಿರ್ತಕ್ಕಂಥ ವಾಯುಭೂತಿ ಏನು ಮಾಡ್ತಾನೆ, ಸೂರ್ಯಮಿತ್ರ ಅಂದರೆ ತನ್ನ ಮಾವ ಮಾಡಿರ್ತಕ್ಕಂಥದ್ದೆಲ್ಲವೂ ಕೂಡ ನಮಗೆ ಅಪಕಾರನೇ. ನಾವು ಭಿಕ್ಷೆ ಬೇಡಿ ಅಲ್ದಾಡಿ ತಂದ ಅನ್ನಕ್ಕೆ ಸೇರಿಸಲು ಎಣ್ಣೆ ಆಗಲಿ ಉಪ್ಪಾಗಲಿ ಮಜ್ಜಿಗೆ ಆಗಲಿ ನಮ್ಮ ಮಾವ ನಮಗೆ ಎಂದಿಗೂ ಕೊಡಲಿಲ್ಲ, ಕೊಡಿಸಲೂ ಇಲ್ಲ. ಕೆರೆಗೆ ಹೋಗಿ ಸ್ನಾನ ಮಾಡಿಸ್ತಕ್ಕಂತಹ ಸಂದರ್ಭದಲ್ಲಿ ತಲೆಗೆ ಹಚ್ಚಬೇಕಾಗಿರ್ತಕ್ಕಂಥ ಎಣ್ಣೆನಾದರೂ ಕೊಡಿಸೋದ್ನ, ತಾನಾದರೂ ದಿವ್ಯವಾದ ಆಹಾರಗಳನ್ನು ಪ್ರತಿದಿನ ಹಲವು ನಂಟರುಗಳನ್ನು ಆಳುಗಳನ್ನು ಕೂಡಿಕೊಂಡು ಊಟ ಮಾಡ್ತಾ ಇದ್ದ. ಆದರೆ ಹಬ್ಬದ ದಿವಸದಲ್ಲಾದರೂ ನನ್ನ ಅಳಿಯಂದ್ರಿಗೆ ಒಳ್ಳೆ ಊಟ ಹಾಕಿ ಅಂತ ಹೇಳಿದ್ರ? ಇಲ್ಲ. ಇವನು ಪಂಚ ಮಹಾಪಾಪ ಮಾಡಿರ್ತಕ್ಕಂಥವನು ಯಾರು? ಸೂರ್ಯಮಿತ್ರ. ನಮ್ಮಿಬ್ಬರನ್ನ 7-8 ವರ್ಷಗಳವರೆಗೆ ಶತ್ರುಗಳಂತೆ ನೋಡ್ಕೊಂಡಿರ್ತಕ್ಕಂಥವನು. ಹೀಗೆ ವಾಯುಭೂತಿನೇ ತನ್ನ ಮಾವನ ಬಗ್ಗೆ ಒಂದು ರೀತಿ ಕೆಟ್ಟ ಯೋಚನೆಗಳನ್ನು ಮಾಡ್ಕೊಳ್ತಾನೆ ಹೋಗ್ತಾ ಇರ್ತಾನೆ. ಇದೆಲ್ಲ ಮುಗಿದ ಮೇಲೆ ಅವರೇನು ಮಾಡ್ತಾರೆ, ಕೌಶಂಬಿಗೆ ಬರ್ತಾರೆ. ಬಂದು ತನ್ನ ತಾಯಿಯನ್ನು ನೋಡ್ತಾರೆ. ನೋಡಿ ಅವ್ರ ಹತ್ರನೂ ಕೂಡ ವಂದನೆಗಳನ್ನು ಪಡ್ಕೊಳ್ತಾರೆ. ವಿದ್ವಾಂಸರಾಗಿ ಬಂದಿರೋದನ್ನು ತಿಳಿಸ್ತಾರೆ. ಅದಾದಮೇಲೆ ಸ್ನಾನ ಆಗತ್ತೆ, ಊಟ ಆಗತ್ತೆ, ವಿಶ್ರಾಂತಿ ತೆಗೆದುಕೊಳ್ತಾರೆ. ಒಳ್ಳೆಯ ದಿನ, ವಾರ, ನಕ್ಷತ್ರ, ಮುಹೂರ್ತದಲ್ಲಿ ಎಲ್ಲಿಗೆ ಬರ್ತಾರೆ? ಅತಿಬಲ ರಾಜನ ಹತ್ರಕ್ಕೆ ಬರ್ತಾರೆ. ಬಂದ ಮೇಲೆ ತಾವು ಏನು ಕಲ್ತ್ಕೊಂಬಂದಿದ್ರಲ್ಲ ತಮ್ಮ ಪಾಂಡಿತ್ಯವನ್ನು ಅಲ್ಲಿ ಪ್ರದರ್ಶನವನ್ನು ಮಾಡ್ತಾ ಹೋಗ್ತಾರೆ. ಸೊ ಹೀಗೆ ಕತೆ ಒಂದು ಹಂತಕ್ಕೆ ಇಲ್ಲಿ ಮುಗಿತಾ ಹೋಗುತ್ತೆ. ಅಂದರೆ ನಾವು ಏನು ಅಂತ ಹೇಳಿದ್ರೆ, ನಾವು ಯಾವ ಹಂತದಲ್ಲಿ ಏನನ್ನ ಕಲಿಬೇಕೋ ಅದೆಲ್ಲವನ್ನು ಅದೇ ಹಂತದಲ್ಲಿ ಮಾಡ್ತಾ ಹೋಗಬೇಕು. ಬಾಲ್ಯದಲ್ಲಿ ಮತ್ತು ವಿದ್ಯಾಭ್ಯಾಸವನ್ನು ಪಡಿತಕ್ಕಂತಹ ಸಂದರ್ಭದಲ್ಲಿ ವಿದ್ಯಾಭ್ಯಾಸವನ್ನೇ ಪಡಿಬೇಕು. ಅಂದರೆ ಹಂತ ಹಂತವಾಗಿ ನಾವು ಏನನ್ನ ಮಾಡಬೇಕು, ಯಾವ ಸಂದರ್ಭದಲ್ಲಿ ಏನನ್ನ ಮಾಡಬೇಕು ಅಂತ ಹೇಳಿ ನಮಗೆ ತಿಳಿದಿರಲೇಬೇಕು. ಆ ಸಂದರ್ಭದಲ್ಲಿ ಅದನ್ನೇ ಮಾಡಬೇಕು. ಅದನ್ನು ಬಿಟ್ಟು ಬೇರೆ ಅದನ್ನು ಮಾಡ್ತಾ ಹೋಗ್ತಾ ಇದ್ದಾಗ ನಮ್ಮ ಜೀವನಕ್ಕೆ ಯಾವ ಸಂದರ್ಭದಲ್ಲಿ ಎಂಥ ಸಂತೋಷ ದಕ್ಕಬೇಕಾಗಿರುತ್ತೋ ಆ ಸಂತೋಷಗಳನ್ನು ನಾವು ಕಳ್ಕೊಂಡ್ಬಿಡ್ತೀವಿ ಅನ್ನೋ ಹಿನ್ನೆಲೆಯಲ್ಲೂ ಕೂಡ ಈ ಒಂದು ಕಥೆಯನ್ನು ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. Thank you.